ಪ್ರತಿದಿನ ದೇವರ ವಾಕ್ಯ.
ಆದಿಕಾಂಡ ಹದಿನಾರನೇ ಅಧ್ಯಾಯ ಎರಡನೆಯ ವಾಕ್ಯ. ಹೀಗಿರಲಾಗಿ ಸಾರಾಯಳು ಅಬ್ರಹಾಮನಿಗೆ, ಯೆಹೋವನು ನನಗೆ ಮಕ್ಕಳನ್ನು ಕೊಡಲಿಲ್ಲವಷ್ಟೇ, ನೀನು ನನ್ನ ದಾಸಿಯ ಬಳಿಗೆ ಹೋಗಬೇಕು, ಒಂದು ವೇಳೆ ಅವಳ ಮೂಲಕ ನನಗೆ ಸಂತಾನವಾದೀತು ಎಂದು ಹೇಳಲು ಅಬ್ರಹಾಮನು ಆಕೆಯ ಮಾತಿಗೆ ಸಮ್ಮತಿಪಟ್ಟನು. ಈ ವಾಕ್ಯದಲ್ಲಿ ಅಬ್ರಹಾಮನ ಕುಟುಂಬದಲ್ಲಿ ದೇವರಿಗೆ ಚಿತ್ತವಿಲ್ಲದೆ ಇರುವಂತಹ ಕಾರ್ಯಗಳು ಯಾವ ರೀತಿ ಪ್ರಾರಂಭವಾದವು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಅಬ್ರಹಾಮನನ್ನು ವಾಗ್ದಾನ ಮಾಡಿ ಕರೆದ ನಂತರ ಹತ್ತು ವರ್ಷಗಳವರು ಕುಟುಂಬವಾಗಿ ವಾಗ್ದಾನದ ನೆರವೇರುವಿಕೆಗೋಸ್ಕರ ಕಾದಿದ್ದರು. ಆದರೂ ಕೂಡ ಒಂದು ಸಂತತಿ ದೇವರ ವಾಗ್ದಾನದ ನೆರವೇರುವಿಕೆ ಉಂಟಾಗದೆ ಹೋದಂತ ನಿಮಿತ್ತವಾಗಿ ಈಗ ಸಾರಳು ಒಂದು ಕಾರ್ಯವನ್ನು ಮಾಡುತ್ತಾ ಇದ್ದಾಳೆ. ಅವಳು ಅಬ್ರಹಾಮನಿಗೆ, ಯೆಹೋವನು ನನಗೆ ಮಕ್ಕಳನ್ನು ಕೊಡಲಿಲ್ಲವಷ್ಟೇ, ನೀನು ನನ್ನ ದಾಸಿಯ ಬಳಿಗೆ ಹೋಗಬೇಕು, ಒಂದು ವೇಳೆ ಅವಳ ಮೂಲಕ ನನಗೆ ಸಂತಾನವಾದೀತು ಎಂಬುದಾಗಿ ತನ್ನ ದಾಸಿಯನ್ನು ಅಬ್ರಹಾಮನಿಗೆ ಹೆಂಡತಿಯಾಗಿ ಕೊಡುತ್ತಾ ಇದ್ದಾಳೆ. ಇಲ್ಲಿಂದ ಅಬ್ರಹಾಮನ ಕುಟುಂಬದಲ್ಲಿ ಹೊಸ ಒಂದು ಸಮಸ್ಯೆ ಪ್ರಾರಂಭವಾಯಿತು. ಅದರ ನಂತರ ಆ ದಾಸಿಯು ಅಹಂಕಾರದಿಂದ ವರ್ತಿಸಿದಾಗ ಸಾರಳಿಗೆ ಅದು ಹಿಡಿಸಲಿಲ್ಲ, ಅವಳನ್ನು ಬಾಧಿಸುವುದಕ್ಕೆ ಪ್ರಾರಂಭಿಸಿದಳು. ನಂತರ ಆಕೆಯು ಮಗುವನ್ನು ಪಡೆದ ಮೇಲೆ ಕೂಡ ಅನೇಕ ಸಮಸ್ಯೆಗಳು. ಅದರ ನಂತರ ದೇವರು ಸಾರಳನ್ನ ಅನುಗ್ರಹಿಸಿ ಅವಳಿಗೊಂದು ಪುತ್ರ ಭಾಗ್ಯವನ್ನು ಕೊಟ್ಟು ಸಂತಾನವನ್ನು ಹೆಚ್ಚಿಸಿದಾಗ ಪುನಃ ಸಮಸ್ಯೆಗಳು. ಈ ರೀತಿಯಾಗಿ ಸರಣಿಯಾಗಿ ಸಮಸ್ಯೆಗಳು ಬರುವುದಕ್ಕೆ ಕಾರಣ ಸಾರಳು ತಾನೇ ಯೋಚಿಸಿ ತನ್ನ ಬುದ್ಧಿಗನುಸಾರವಾಗಿ ತೆಗೆದುಕೊಂಡಂತ ಒಂದು ತೀರ್ಮಾನ. ಈ ದಿವಸಗಳಲ್ಲಿ ಅನೇಕರ ಜೀವಿತ ಇದೇ ರೀತಿಯಾಗಿದೆ. ದೇವರ ವಾಗ್ದಾನದಲ್ಲೇ ಮುನ್ನಡೆಯುತ್ತಾ ಇರುತ್ತಾರೆ. ದೇವರು ಹೇಳಿದ್ದು ಮಾತ್ರವೇ ನೆರವೇರಲಿ ಎಂಬುದಾಗಿ ಕಾದಿರುತ್ತಾರೆ. ಆದರೆ ಸ್ವಲ್ಪ ದಿವಸಗಳಾದ ಮೇಲೆ, ಸ್ವಲ್ಪ ವರ್ಷಗಳಾದ ಮೇಲೆ ಯೋಚನೆಗಳು ಬದಲಾಗಿ ಬಿಡುತ್ತದೆ. ನಾವೇ ಏನೋ ಮಾಡೋಣ, ನಾವೇ ಏನನ್ನು ಹೊಂದೋಣ ಎಂಬುದಾಗಿ ಅಂದುಕೊಂಡು ಇಲ್ಲ ಸಲ್ಲದ ಕಾರ್ಯಗಳಿಗೆ ಅವಕಾಶವನ್ನು ಕೊಟ್ಟು ಕೊನೆಗೆ ಜೀವನ ಪೂರ್ತಿ ಅದರ ವಿಷಯವಾಗಿ ಸಮಸ್ಯೆಗಳನ್ನು ಅನುಭವಿಸುತ್ತಾ ಜೀವನ ಕಳೆಯುವಂಥವರು ಅನೇಕರು. ಇಂತಹ ಮೂರ್ಖತನಕ್ಕೆ ನೀವು ಅವಕಾಶವನ್ನ ಕೊಡಬೇಡಿ. ದೇವರಿಗೋಸ್ಕರ ಕಾದಿರುವುದಾದರೆ ಕೊನೆಯವರೆಗೂ ಕೂಡ ಕಾದಿರಿ, ಸಿಕ್ಕುವವರೆಗೂ ಕೂಡ ಕಾದಿರಿ, ಸಿಕ್ಕದೆ ಹೋದರೂ ಕೂಡ ದೇವರಿಗೋಸ್ಕರ ಕಾದಿದ್ದೇ ಜೀವನವನ್ನು ಕಳೆಯಿರಿ ಹೊರತು ದೇವರ ಚಿತ್ತವಲ್ಲದೆ ಇರುವಂತಹ ಯಾವ ಕಾರ್ಯಕ್ಕೂ ಕೂಡ ಜೀವಿತದಲ್ಲಿ ಅವಕಾಶವನ್ನ ಕೊಡಬೇಡಿ. ಅದು ಆರಂಭದಲ್ಲಿ ಸ್ವಲ್ಪ ಚೆನ್ನಾಗಿ ಕಂಡರೂ, ಒಳ್ಳೆಯದಾಗಿ ತೋರಿದರೂ ಕೂಡ ಅದು ಜೀವನ ಪೂರ್ತಿ ಬಿಡದೆ ಹಿಂಸಿಸುವಂತ ಸಮಸ್ಯೆಗಳಾಗಿ, ಕಷ್ಟಗಳಾಗಿ, ಭಾರವಾಗಿ ಬದಲಾಗಿ ಬಿಡುತ್ತದೆ. ಆದ್ದರಿಂದ ದೇವರ ವಾಗ್ದಾನವನ್ನು ಹೊಂದುವುದಕ್ಕೆ ಆತನ ಚಿತ್ತಾನುಸಾರವಾಗಿ ನಡೆಯುತ್ತಾ ಇರುವುದಾದರೆ ಬೇರೆ ಯಾವುದೇ ತೀರ್ಮಾನಗಳು, ಬೇರೆ ಯಾವುದೇ ವಿಷಯಗಳು ಒಳಗೆ ಬರಬಾರದು ಎಂಬುದನ್ನು ತಿಳಿದು ಅದರಲ್ಲಿ ಎಚ್ಚರಿಕೆಯನ್ನ ಹೊಂದಿದವರಾಗಿ ಕರ್ತನ ಉದ್ದೇಶವು ಮಾತ್ರವೇ ಜೀವಿತದಲ್ಲಿ ನೆರವೇರಲಿ ಎಂಬುದಾಗಿ ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಸಾರಳು ತೆಗೆದುಕೊಂಡಂತ ಒಂದು ತಪ್ಪಾದ ತೀರ್ಮಾನ ಅವಳ ಕುಟುಂಬವನ್ನೇ ಬಾಧಿಸುವಂತೆ ಬದಲಾಗಿ ಜೀವನ ಪೂರ್ತಿ ಅದರಿಂದ ಬಾಧೆಗಳು, ಕಷ್ಟಗಳು, ವೇದನೆಗಳನ್ನು ಅನುಭವಿಸುವಂತೆ ವಿಷಯಗಳು ಬದಲಾದ ಹಾಗೆ ಈ ದಿವಸಗಳಲ್ಲಿ ಅಪ್ಪ ಅನವಶ್ಯಕ ಕಾರ್ಯಗಳಿಗೆ ಅವಕಾಶವನ್ನು ಕೊಟ್ಟು ಜೀವನ ಪೂರ್ತಿ ಹಿಂಸೆ ಪಡುವಂತ ಅನುಭವಗಳಿಂದ ಬಿಡುಗಡೆಯನ್ನು ಹೊಂದುವಂತೆ ಜೀವಿತಗಳಲ್ಲಿ ಅಪ್ಪ ನೀನು ಕಾರ್ಯ ಮಾಡು ಕರ್ತನೆ. ನಿನ್ನಲ್ಲಿ ದೃಢವಾಗಿರುವುದಕ್ಕೆ ಸಹಾಯ ಮಾಡು. ನೀನು ಕೊಡುತ್ತೀಯ ಎಂಬುದಾಗಿ ಹೇಳಿದ ಮೇಲೆ ಅಪ್ಪ ಕೊನೆಯವರೆಗೂ ಅದಕ್ಕೋಸ್ಕರವೇ ಕಾದಿರುತ್ತೇವೆ. ಅದನ್ನು ಬಿಟ್ಟು ಬೇರೆ ಏನೂ ಕೂಡ ಇಲ್ಲ ಎಂಬಂತ ದೃಢತೆಯಲ್ಲಿ, ನಿರೀಕ್ಷೆಯಲ್ಲಿ ಅಪ್ಪ ನಿನ್ನನ್ನು ಎದುರು ನೋಡುತ್ತಾ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ಬಲಹೀನತೆಯಲ್ಲಿ ನಿನ್ನ ಬಲ ಪೂರ್ಣ ಸಾಧಕವಾಗಲಿ. ಕೊರತೆ ಉಳ್ಳಂತ ಅಪ್ಪ, ಬಲಹೀನತೆ ಉಳ್ಳಂತ ಮನುಷ್ಯರು ಕರ್ತನೆ ನಿನ್ನ ಕೃಪೆಯನ್ನು ಅನುಗ್ರಹಿಸು, ಬಲವನ್ನು ಅನುಗ್ರಹಿಸು, ಮಾನಿಸು ಅಪ್ಪ. ವಾಗ್ದಾನಗಳು ತಡವಾಗದೆ ಬೇಗನೆ ನೆರವೇರಲಿ. ನಿನ್ನ ಮಕ್ಕಳಿನಲ್ಲಿ ಸಂತೋಷಿಸುವಂತೆ ಕಾರ್ಯಗಳನ್ನು ಮಾಡು. ನಿನ್ನ ಮಾತುಗಳ ನೆರವೇರುವಿಕೆಯಲ್ಲಿಯೇ ಹರ್ಷಿಸುತ್ತಾ ಸಾಕ್ಷಿಗಳಾಗಿ ಜೀವಿಸಲಿ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಾತ್ಮನಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.